ಗೈಸ್, ನಾವು ಎಕ್ಸಾಕ್ಟ್ಲಿ ಯಾವ ಥರ ದುಗ್ಗಮ್ಮ ಜಾತ್ರೆ ಮಾಡ್ತೀವಲ್ಲ ಅದೇ ಥರನೇ ಇಲ್ಲಿದೆ. ಕೆಲವೊಂದು ಉರುಳು ಸೇವೆ ಆಗಿರ್ಬೋದು, ಪ್ರತಿಯೊಂದಕ್ಕೂ. ಆಮೇಲೆ ಕ
ಏ ತಡೀರಿ, ಇಲ್ಲಿ ಸ್ಟಾರ್ಟ್ ಮಾಡಿದ್ದೆ ಅಲ್ಲಿ ಒಳಗೆ ಇರೋದಿಲ್ಲ ಅಲ್ಲಿ.
ಏ hi fam, welcome back to my YouTube channel. ನಾನು Nimma Mane Huduga Balu. ಎಲ್ಲರೂ ಹೇಗಿದ್ದಾರೆ? Hope everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಇವತ್ತಿನ ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ, ಸುಸ್ವಾಗತ. ಸೊ ಗೈಸ್, ಇವತ್ತು ಸ್ಪೆಷಲ್ ಆಗಿರೋ ವಿಡಿಯೋ ಇದು ಆಗಿರುತ್ತೆ. ಯಾಕಂತ ಹೇಳಿದ್ರೆ ಯೂಶಲಿ ನಾವೇನಾದರೂ ಗೊಂಬೆಗಳದ್ದು ಆ ಥರದ್ದೇನು ನೋಡ್ಬೇಕಂದ್ರೆ ನಾವು ಹುಬ್ಳಿಯಲ್ಲಿರೋ ಅಗಡಿ ಪಾರ್ಕಿಗೆ ಹೋಗ್ಬೇಕಾಗುತ್ತೆ. ಇಲ್ಲಾಂದರೆ ಚಿತ್ರದುರ್ಗದಲ್ಲಿ ಮಠದಲ್ಲಿರುವಂತಹ ಗೊಂಬೆಗಳು ನೋಡೋಕ್ಕೆ ಚಿತ್ರದುರ್ಗಕ್ಕೆ ಹೋಗ್ಬೇಕಾಗತ್ತೆ ದಾವಣಗೆರೆಯವರು. ಸೊ ಇನ್ಮೇಲೆ ದಾವಣಗೆರೆಯವರು ಚಿಂತೆ ಮಾಡೋದು ಬೇಕಾಗಿಲ್ಲ. ನೀವು ಗೊಂಬೆಗಳನ್ನ ನೋಡಬೇಕು, themepark ನೋಡಬೇಕಂದ್ರೆ ನಮ್ಮ ದಾವಣಗೆರೆಯಲ್ಲೇ ಸ್ಟಾರ್ಟ್ ಆಗಿದೆ. ಸೊ ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ ನಿಮಗೆ ತೋರಿಸೋದಕ್ಕೆ, ಹಾಗೆ ನಾನು ನೋಡೋದಕ್ಕೆ. ಸೊ ನಿಮಗೆಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಸೊ ಇಷ್ಟ ಆದರೆ ಗೊತ್ತಿದೆಯಲ್ಲ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾರೆ ನಮ್ಮ ಕನ್ನಡ ಯೂಟ್ಯೂಬರ್ಸ್ಗಳಿಗೆ ಅಂತ ಹೇಳ್ತಾ ಬನ್ನಿ ಥೀಮ್ ಪಾರ್ಕ್ಗೆ ಹೋಗೋಣ. ಸೊ ಗೈಸ್, ನೀವು ತೋರಿಸ್ನಲ್ಲ ಅದು ಎಂಟ್ರೆನ್ಸು. ಸೊ ಹೀಗೆ ಹೋಗಬೇಕು ಕಾಲ್ನಡಿಗೆಯಲ್ಲಿ. ಆ ಕಡೆ ಈ ಕಡೆ ಹಸಿರು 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 ಮಧ್ಯೆ ಗೊಂಬೆಗಳು ನೋಡೋದಕ್ಕೆ ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ ಗೈಸ್. ನೀವು ಸೊ ಗೈಸ್, ಇವಾಗ ನಾವು ಥೀಮ್ ಪಾರ್ಕಿಗೆ ಹೋಗ್ತಾ ಇದ್ದೀವಿ. ಸೊ ನೀವು ನೋಡ್ಬೋದು, ಒಂಥರ ಹಳ್ಳಿಯಲ್ಲಿ ಹೋಗೋ ಥರ ಫೀಲಿಂಗ್ ಆಗ್ತಾ ಇದೆ. ಆ ಕಡೆ ಈ ಕಡೆ ಹಸಿರು, ಮಧ್ಯಕ್ಕೆ ಕಾಲು ದಾರಿ. ಸೊ ತುಂಬಾ ಖುಷಿ ಆಗ್ತಾ ಇದೆ. ಓ, ನಮ್ಮ ಕಣ್ಣಿಗೆ ಯಾರೋ ಪಂಚಾಯಿತಿ ಮಾಡ್ತಾ ಇದ್ದಾರೆ. ಯಾರು ಪಂಚಾಯಿತಿ ಮಾಡ್ತಾ ಇದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಸೊ ಗೈಸ್, ಸೊ ನಾವಿಲ್ಲಿ ಎಂಟ್ರೆನ್ಸ್ ಹತ್ರ ಇದ್ದೀವಿ, ನೀವು ನೋಡ್ಬೋದು. ಸೊ ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ ಯಾವ ಥರ ಇರುತ್ತೆ. ಸೊ ನಾವು ಸಿಟಿಯಲ್ಲಿರೋರಿಗೆ ಹಳ್ಳಿ ವಾತಾವರಣ ಯಾವ ಥರ ಇರುತ್ತೆ ಅನ್ನೋದು ನಮಗೆ ಸಣ್ಣ ವಯಸ್ಸಲ್ಲಿ ಅಜ್ಜಿ ಊರಿಗೆಲ್ಲ ಹೋಗಿ ನಮಗೆಲ್ಲ ಗೊತ್ತಿರುತ್ತೆ. ಬಟ್ ಇವಾಗ ಕಾಲಕ್ರಮೇಣ ಕಳೆದಂತೆ ಅಜ್ಜಿ ಊರುಗಳಿಗೆ ಹೋಗೋ ಏನಾದರೂ ಸಂದರ್ಭಗಳು, ಏನೋ ಫಂಕ್ಷನ್ ಯಾವಾಗ ಇವಾಗ ಹೋಗ್ತಾ ಇದ್ವಿ. ಸೊ ಆ ಥರ ಇಲ್ಲಿ ಹಳ್ಳಿಯಲ್ಲಿ ಯಾವ್ಯಾವ ಥರ ಥೀಮ್ಗಳಿರುತ್ತೆ, ಒಂದು ಪಂಚಾಯತಿ ಕಟ್ಟೆ ಆಗಿರ್ಬೋದು, ಕುಸ್ತಿ ಆಗಿರ್ಬೋದು, ಕುರಿ ಕಾಳಗ ಆಗಿರ್ಬೋದು, ಆ ಥರದ್ದು ಗೊಂಬೆನ ಚಿತ್ರ ಥರ ಮಾಡಿ ಇಟ್ಟಿದ್ದಾರೆ. ಸೊ ಇದಕ್ಕೆ ಬಂದುಬಿಟ್ಟು ಟ್ವೆಂಟಿ ರುಪೀಸ್ ಒಬ್ಬರಿಗೆ ಟಿಕೆಟು, ಪ್ರೈಸು ಟ್ವೆಂಟಿ ರುಪೀಸ್ ಇರುತ್ತೆ. ಸೊ ಅದೇನು ಯೂಸ್ ಅಂತ ಅನಿಸಲ್ಲ ಅಲ್ವಾ? ಸೊ ಅಮೌಂಟ್ ಕೂಡ ಏನು ದೊಡ್ಡದಂತ ಅಂತ ಅನಿಸಲ್ಲ. ಸೊ ಕಲೆಗಾರರಿಗೆ ಪ್ರೋತ್ಸಾಹ ಕೊಟ್ಟಂಗೆ ಆಗುತ್ತೆ. ಬನ್ನಿ ಒಳಗಡೆ ಹೋಗೋಣಂತೆ.
ಸೊ ಗೈಸ್, ನಾನು ಇದೇ ನೋಡ್ತಾ ಇದ್ದಲ್ಲ ಡೊಳ್ಳು, ನಮ್ಮ ದೇಸಿ ಏನು ಹೇಳ್ತೀರಲ್ಲ ಕ್ರೀಡೆ, ಅದು ಒಂಥರ ಅದು ಏನೋ ಡೊಳ್ಳು ಕುಣಿತ ಅಂತ. ಸೊ ನನಗೆ ಸಖತ್ ಖುಷಿ ಆಯಿತು. ಎಲ್ಲ ನಮ್ಮ ದೇಸಿ ಹಳ್ಳಿಯಲ್ಲಿ ಏನೇನು ನಡೆಯುತ್ತೆ, ಜಾತ್ರೆ ಆಗಿರ್ಬೋದು, ಆಮೇಲೆ ಕುರಿ ಕಾಳಗ ಆಗಿರ್ಬೋದು, ಮಕ್ಳುಗಳು ಆಟ ಆಡ್ತಾ ಇರ್ಬೋದು, ಆ ಥರದ್ದೆಲ್ಲ ಇದೆ. ಮೊದಲನೇದಾಗಿ ನಮ್ಮ ಕನ್ನಡದ ತಾಯಿ ಭುವನೇಶ್ವರಿ ತಾಯಿ ಏನಿದೆಲ್ಲ ಅವ್ರನ್ನ ದರ್ಶನ ಮಾಡ್ಕೊಳ್ಳೋಣ ಬನ್ನಿ. ಸೊ ಗೈಸ್, ನಾವು ಇವಾಗ ಸಾ ಏನೋ ಬುಕ್ಕಲ್ಲೆಲ್ಲ ಓದಿದ್ವಿ, ಯಾವ ಥರ ಅಂತ ಹೇಳಿದ್ರೆ ಹುಳ ಯಾವ ಚಿಟ್ಟೆ ಆಗೋ ಪ್ರಾಸೆಸ್ಸು, ಒಂದು ಕಂಬಳಿ ಹುಳ ಒಂದು ಚಿಟ್ಟೆ ಆಗೋ ಪ್ರೋಸೆಸ್ನ ಇಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊಂಬೆಗಳ ರೂಪದಲ್ಲಿ. ತೋರಿಸ್ತೀನಿ. ನೀವು ನಿಮ್ಮ ಕಾಲೇಜ್ ಡೇಸಲ್ಲಿ ಅಥವಾ ಸ್ಕೂಲಲ್ಲಿ ಈ ಥರದೊಂದು ಪ್ರೊಸೀಜರ್ ಇದ್ದೇ ಇರುತ್ತಲ್ವ, ಎಸ್, ಅದು ನಿಮಗೂ ನೆನಪಾಗುತ್ತೆ ಅಂದ್ಕೊಳ್ತೀನಿ. ಬನ್ನಿ ತೋರಿಸ್ತೀನಿ ಚಿಟ್ಟೆ ಜೀವನ ಚಕ್ರ ಯಾವ ಥರ ಇರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಸೊ ಗೈಸ್, ಬನ್ನಿ ಇವಾಗ ಚಿಟ್ಟೆ ಜೀವನ ಚಕ್ರನ ನೋಡ್ಕೊಂಡು ಬರೋಣಂತೆ. ಸೊ ಸ್ಕೂಲು ಕಾಲೇಜಸ್ ಎಲ್ಲ ನಾವು ಇದ್ರ ಬಗ್ಗೆ ಓದೇ ಇರ್ತೀವಿ. ಸೊ ಅದನ್ನು ಇವಾಗ ಗೊಂಬೆಗಳ ರೂಪದಲ್ಲಿ ನಮಗೆ ತೋರಿಸ್ತಾ ಇದ್ದಾರೆ. ಸೊ ಮೊದಲನೇದಾಗಿ ಎಲೆಗಳ ಮೇಲೆ ಅದು ಚಿಟ್ಟೆಗಳೇನಿರ್ತಾವಲ್ಲ ಮೊಟ್ಟೆಗಳನ್ನ ಇಡುತ್ತೆ ಮೊದಲನೇದಾಗಿ. ಸೊ ಮೊದಲನೇದಾಗಿ ಅದು ಚಿಟ್ಟೆದು ಮೊಟ್ಟೆಗಳು. ಅದಾದಮೇಲೆ ಇವಾಗ ನೇತಾಡ್ತಿದೆಯಲ್ಲ ಇದು ಲಾರ್ವಾ ಸ್ಟೇಜಿಗೆ ಬರುತ್ತೆ. ಸೊ ಲಾರ್ವಾ ಆದಮೇಲೆ ನೆಕ್ಸ್ಟ್ ಅದು ನೆಕ್ಸ್ಟ್ ಸ್ಟೇಜಲ್ಲಿ ಈ ಥರ ಇರುತ್ತೆ. ನೆಕ್ಸ್ಟ್ ಸ್ಟೇಜಲ್ಲಿ ಬಂದ್ಬಿಟ್ಟು ಇವು ನೋಡ್ತಾ ಇದ್ರಲ್ಲ ಕುಕ್ಕುನ್ ಶೇಪಲ್ಲಿ ಒಳಗಡೆ ಅದು ಲಾರ್ವಾ ಇರುತ್ತೆ. ಅದಾದಮೇಲೆ ಬೆಳೀತಾ ಬೆಳೀತಾ ಅದಕ್ಕೆ ಸ್ವಲ್ಪ ಫೆದರ್ಸ್ ಬರೋ ಥರ ಆಗುತ್ತೆ. ನೀವು ನೋಡ್ಬೋದು ಕುಕ್ಕುನಿಂದ ಹೊರಗಡೆ ಫೆದರ್ಸ್ ಮೂಲಕ ಹೊರಗಡೆ ಬರ್ತಾ ಇದೆ. ಸೊ ಗೈಸ್, ನೋಡ್ತಾ ಇದ್ದೀರಲ್ಲ ಈ ಥರ ಕುಕ್ಕುನಿಂದ ಹೊರಗಡೆ ಬಂದು ಅದ್ರ ಫೆದರ್ಸ್ ಮೂಲಕ ಹಾರಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇದೇ ಇದ್ರದ್ದು ಏನಪ್ಪ ಕಂಬಳಿ ಹುಳ ಚಿಟ್ಟೆ ಆಗುವ ಪ್ರಾಸೆಸ್ ಇದು. ಸೊ ಇದ್ರ ಬಗ್ಗೆ ಎಲ್ಲ ನಮಗೆಲ್ಲ ಗೊತ್ತಿದೆ. ಸೊ ಯಾರೆಲ್ಲ ಗೊತ್ತಿಲ್ಲ ತಿಳ್ಕೊಂಡಾಗ ಕೂಡ ಆಗುತ್ತೆ. ಸೊ ಗೈಸ್, ನೋಡಿದ್ರಲ್ಲ ಚಿಟ್ಟೆಯ ಜೀವನ ಚಕ್ರ ಯಾವ ಥರ ಇರುತ್ತೆ, ಅದು ಕೂಡ ಮಕ್ಕಳಿಗೆ ಯೂಸ್ಫುಲ್ ಆಗೋ ಥರನೇ ಇದೆ ಇದು. <laughs> ಇನ್ನೊಬ್ರು ಯೂಟ್ಯೂಬರ್ ಬಂದರು, ನನ್ನಿಂದ ನೋಡ್ತಾ ಇದ್ರಲ್ಲ ಗುರು ಅಂತ, ಸೊ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಇವಾಗ ನೆಕ್ಸ್ಟ್ ಪಾರ್ಟಲ್ಲಿ ಏನಪ್ಪ ಅಂತ ಹೇಳಿದ್ರೆ ನಮ್ಮ davangere ಆಗಿರ್ಬೋದು, ನಮ್ಮ ಉತ್ತರ ಕರ್ನಾಟಕದಲ್ಲಿ ತುಂಬಾ ಫೇಮಸ್ ಆಗಿರುವಂಥ ಕುರಿ ಕಾಳಗ. ಸೊ ಇದು ರಿಯಲ್ ಅಲ್ಲ, ಇದು ಗೊಂಬೆ. ಗೊಂಬೆನ ತೋರಿಸ್ತಾ ಇದ್ದೀನಿ ನೋಡಿ, ಯಾವ ಥರ ಹಳ್ಳಿಯಲ್ಲಿ ಅಥವಾ ಸಿಟಿಗಳಲ್ಲಿ ಒಂದು ಇದ್ರದ್ದು ಪಂದ್ಯ ಆಟ ಆಡಿಸ್ತಾರಲ್ವ, ಅದ್ರದ್ದೊಂದು ಚಿತ್ರಣ ನಿಮ್ಗೆ ನಾವು ಈಗ ನಿಮಗೆ ತೋರಿಸ್ತೀವಿ ನೋಡಿ.
ಬನ್ನಿ, ನಮ್ಮ ದಾವಣಗೆರೆಯಲ್ಲಿ ಎಷ್ಟು ಕುರಿದು ಕ್ರೇಜ್ ಇದೆ ಅಂತ ಹೇಳಿದ್ರೆ ನಿಮ್ಗೆ ನೋಡಿ ಗಲ್ಲಿ ಗಲ್ಲಿಯಲ್ಲೂ ಒಂದೊಂದು ಕುರಿಗಳನ್ನ ಸಾಕಿರ್ತಾರೆ. ಸೊ ಈ ಗೊಂಬೆಗಳು ನೋಡ್ತಾ ಇದ್ರಲ್ಲ, ಇದು ಕಂಪ್ಲೀಟ್ ಗೊಂಬೆಗಳು ಯಾವ ಥರ ಕುರಿ ಕಾಳಗ ಇರುತ್ತೆ ಅನ್ನೋ ಒಂದು ದೃಶ್ಯನ ಗೊಂಬೆಗಳ ಮೂಲಕ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇದು ನೋಡ್ತಾ ನೋಡ್ತಾ ಇದ್ದಂಗೆ ನನಗೆ ಬೆಳ್ಳೂಡಿ ಕಾಳಿ ಕುರಿ ಏನಿದೆ ಅಲ್ಲ, ಕರ್ನಾಟಕದ ಫೇಮಸ್ ಕುರಿ, ಅದು ನೆನಪಾಯಿತು. ಇತ್ತೀಚೆಗೆ ಅದು ನಿಧನ ಆಯಿತು. ಸೊ ಅಲ್ಲಿ ತುಂಬ ಜನ ಬಂದಿದ್ರು. ಒಬ್ಬ ಮನುಷ್ಯಂಗೆ ಎಷ್ಟು ಜನ ಬರ್ತಾರೋ ಆ ಥರ ಅಷ್ಟು ಜನ ಸೇರಿದ್ರು. ನನಗೆ ನೋಡಿ ತುಂಬಾ ಒಂಥರ ಅಷ್ಟು ಕ್ರೇಜ್ ಇತ್ತಲ್ಲ ನಮ್ಮ ಬೆಳ್ಳೂಡಿ ಕಾಳಿ ಹೀಗೆ ಅಂತ ಅನಿಸ್ತು. ಸೊ ಇಲ್ಲಿಂದನೇ ಅದಕ್ಕೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಕೇಳ್ಕೊತೀನಿ. ನಿಮಗೆಲ್ಲ ಯಾರಿಗೆಲ್ಲ ಇಷ್ಟ ಆಗುತ್ತೋ ಆ ಕುರಿ ಕಮೆಂಟ್ ಮಾಡಿ ಹೇಳಿ. ಸೊ ಗೈಸ್, ಇವಾಗ ನಾವು ನಿಮಗೆ ಕೋಳಿ ಕಾಳಗನ ತೋರಿಸ್ತೀನಿ, ಬನ್ನಿ. ಸೊ ಯೂಶಲಿ ಇವಾಗ ಇವೆಲ್ಲ ಇಲ್ಲ ಅಂದ್ಕೊತೀನಿ. ಸೊ ಅದಕ್ಕೆ ಇದೊಂದು ಗೊಂಬೆ ರೀತಿಯಲ್ಲಿ ಮಾಡಿದ್ದಾರೆ, ತೋರಿಸ್ತೀನಿ ಬನ್ನಿ. ನೀವು ನೋಡ್ಬೋದು ಎಷ್ಟು ರಿಯಲಿಸ್ಟಿಕ್ ಆಗಿದೆ ಗೈಸ್. ವಾ ವಾ ವಾ, ಯಾರೋ ರಿಯಲ್ ಮನುಷ್ಯರು ನಿಂತ್ಕೊಂಡಿದ್ದಾರೇನಪ್ಪ ಅನ್ನೋ ಥರ ಫೀಲಿಂಗ್ ಬರ್ತಾ ಇದೆ. ಗೈಸ್, ಇವಾಗ ನಮ್ಮ ದೇಸಿ ಫೇಮಸ್ ಯಾರಪ್ಪ ಅಂದರೆ ಕುಸ್ತಿ. ಕುಸ್ತಿ ಆಕಡದಲ್ಲಿ ಪೈಲ್ವಾನನ್ನು ಮೀರ್ಸೋರು ಯಾರೂ ಇಲ್ಲ. ಸೊ ಅದ್ರದ್ದು ಚಿತ್ರಣ ನಿಮಗೆ ಇಲ್ಲಿ ನೋಡೋಕೆ ಸಿಗುತ್ತೆ. ಬನ್ನಿ, ಕುಸ್ತಿ ನಮ್ಮ ಪೈಲ್ವಾನ್ಗಳನ್ನ ತೋರಿಸ್ತೀನಿ. ಸೊ ಗೈಸ್, ಇವಾಗ ನಾವೆಲ್ಲ ಸಣ್ಣ ವಯಸ್ಸಿಂದ ನಾವು ನೋಡ್ತಾ ಇದ್ವಲ್ಲ ಕುಸ್ತಿ ಅದು ಇದು. ಸೊ ಅದ್ರದ್ದು ಒಂದು ಚಿತ್ರಣ ಮಾಡಿದ್ದಾರೆ ಗೊಂಬೆ ರೂಪದಲ್ಲಿ. ಸಖತ್ತಾಗಿದೆ ಗುರು, ನೋಡೋದಿಕ್ಕೆ ಮಾತ್ರ ಅಲ್ಟಿಮೇಟ್ ಆಗಿದೆ. ಅದು ರಿಯಲ್ ಪರ್ಸನ್ ನಿಜವಾಗ್ಲೂ ಅಲ್ಲಿ ಕುತ್ಕೊಂಡಿದ್ದಾರೆ, ನಿಜವಾಗ್ಲೂ ಅಲ್ಲಿ ಆಟ ಆಡ್ತಿದ್ದಾರೆ ಅನ್ನೋ ಫೀಲಿಂಗ್ ಬರೋ ಥರ ಕೆತ್ತಿದ್ದಾರೆ. ಸೊ ಇದಕ್ಕೆಲ್ಲ ಯಾರ್ಯಾರು ಮಾಡಿದ್ರಲ್ಲ ಅವ್ರಿಗೊಂದು ಬಿಗ್ ಹ್ಯಾಟ್ಸಪ್ ಹೇಳಲೇಬೇಕು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಯಾರ್ಯಾರೆಲ್ಲ ನೋಡ್ತಾ ಇದ್ರಲ್ಲ ಒಂದು ಟೈಮ್ ಬಂದು ವಿಸಿಟ್ ಮಾಡಿ, ಚೆನ್ನಾಗಿದೆ. ಸೊ ಗೈಸ್, ಇವಾಗ ಮೇನ್ ಏನಪ್ಪ ಅಂತ ಹೇಳಿದ್ರೆ ನಮ್ಮ ಚಿಕ್ಕ ವಯಸ್ಸಲ್ಲಿ ಆಟ ಆಡ್ತಾ ಇದ್ವಲ್ಲ, ನೈಂಟೀಸ್ ಕಿಡ್ಸ್ಗೆ ಡೆಫಿನೆಟ್ಲಿ ರಿಲೇಟ್ ಆಗುತ್ತೆ ಈ ವಿಡಿಯೋ. ಯಾಕಂತ ಹೇಳಿದ್ರೆ ನಾವು ನೈಂಟೀಸ್ ಕಿಡ್ಸ್ ಏನು ಗೊತ್ತಾ ನಿಮಗೆ, ನಾವು ಆ ಥರ ಮೊಬೈಲ್ ಗೇಮ್ಸ್ ಇರಲಿಲ್ಲ, ಆಮೇಲೆ ಲ್ಯಾಪ್ಟಾಪು ಕಂಪ್ಯೂಟ್ರು ಆ ಥರ ಏನಿರಲಿಲ್ಲ ನಮ್ಮ ನೈಂಟೀಸ್ ಕಿಡ್ಸಲ್ಲಿ. ಅವ್ರು ನಮಗೇನಪ್ಪ ಅಂತ ಹೇಳಿದ್ರೆ ಹೊರಗಡೆ ಆಟ, ಏನೋ ಒಂದು ಚಿನ್ನಿ ದಾಂಡು ಆಗಿರ್ಬೋದು, ಲಗೋರಿ ಆಗಿರ್ಬೋದು, ಆಮೇಲೆ ಕಟ್ಟಿಗೆ ಹಿಡ್ಕೊಂಡು ಆಟ ಆಡೋದು ಅದು ಆಗಿರ್ಬೋದು, ಆಮೇಲೆ ಬೀರಿಂಗಾಲಿ ಅಂತ ಒಂದು ಬರೋದು, ಅದ್ರ ಮೇಲೆ ಕುತ್ಕೊಂಡು ಎಳ್ಕೊಂಡು ಹೋಗೋದು, ಅದು ಆ ಥರದ್ದು ನಮಗೆ ಆಟಾಡಿ ಅಭ್ಯಾಸ. ಸೊ ಆ ಥರ ಗೇಮ್ಸ್ನ ನಿಮಗಿಲ್ಲೇ ನೋಡೋಕ್ಕೆ ಸಿಗುತ್ತೆ. ಸೊ ಇವಾಗಿನ ಟೂ ತೌಸಂಡ್ ಕಿಡ್ಸ್ಗಳಿಗೆ ಅದು ಗೇಮ್ಸು ಯಾವ ಅನ್ನೋದೇ ಗೊತ್ತಿಲ್ಲ. ಸೊ ಈ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ ಯಾವ್ಯಾವ ಗೇಮ್ಸ್ ನೈಂಟೀಸ್ ಕಿಡ್ಸ್ ಅಥವಾ ಏಯ್ಟೀಸ್ ಅಲ್ಲಿರೋರು ಆಟ ಆಡ್ತಿದ್ರು ಅಂತ. ಸೊ ನೋಡಿ ಗೈಸ್, ಯಾರೆಲ್ಲ ನೈಂಟೀಸ್ ಇದ್ದೀರಾ, ಈ ಗೇಮ್ಸ್ ಏನಾದ್ರು ನೀವು ಆಡಿದರೆ ಡೆಫಿನೆಟ್ಲಿ ಕಮೆಂಟ್ ಮಾಡಿ. ಸೊ ಗೈಸ್, ಇವಾಗ ನಮ್ಮ ಏನಿದೆ ಇದು ಟ್ವೆಂಟಿ ಫಸ್ಟ್ ಸೆಂಚುರಿನಲ್ಲಿ ಇವಾಗೆಲ್ಲ ಕಾಂಕ್ರೀಟ್ ಬೆಳೆದು ಬಿಲ್ಡಿಂಗ್ಸ್ ಎಲ್ಲ ಹಾಕ್ತಾ ಇದೆ. ಸೊ ಮರ ಗಿಡಗಳನ್ನೆಲ್ಲ ಕಡಿತಾ ಇದ್ದಾರೆ. ಸೊ ಅದರಿಂದ ನಾವು ಎಷ್ಟೊಂದು ಪರಿಣಾಮನ ಎದುರಿಸ್ತಿದ್ದೀವಿ ಅಂತ ಹೇಳಿದ್ರೆ ರೀಸೆಂಟ್ ಟೈಮ್ಸಲ್ಲಿ ನಿಮಗೆ ಗೊತ್ತಾಗುತ್ತೆ. ರೀಸೆಂಟ್ ಟೈಮ್ಸಲ್ಲಿ ಫ್ಲಡ್ಡು, ಪ್ರವಾಹ ಎಲ್ಲ ಆಗ್ತಾ ಇದೆ. ಅದು because of ಮನುಷ್ಯನ ದುರಾಸೆಯಿಂದ. ಸೊ ಅದ್ರದ್ದೊಂದು ಥೀಮ್ ಇಟ್ಕೊಂಡು ಒಂದು ಮಾಡಿದ್ದಾರೆ, ಬನ್ನಿ ತೋರಿಸ್ತೀನಿ.
ಕಾಡು ಬೆಳೆಸಿ ನಾಡು ಉಳಿಸಿ ಅನ್ನೋ ಥೀಮಲ್ಲಿ ಮಾಡಿದ್ದಾರೆ ಗೈಸ್, ನೀವು ನೋಡ್ಬೋದು.
ಸೊ ಗೈಸ್, ಇವಾಗ ಹಳ್ಳಿಯಲ್ಲಿ ಜಾತ್ರೆಗಳಿರ್ತವೆ, ಅದ್ರ ಥೀಮ್ ಮಾಡಿದ್ದಾರೆ. ಸಖತ್ತಾಗಿದೆ ಮಾತ್ರ. ಇದು ನೋಡೋದಕ್ಕೆ ಒಂಥರ ಕಣ್ಣಿಗೆ ಹಬ್ಬ, ಒಂಥರ ಸಂತೋಷಮಯವಾಗಿರುವಂಥ ವಾತಾವರಣ ಇಲ್ಲಿ ಗೊಂಬೆಗಳ ಮೂಲಕ ಸೃಷ್ಟಿ ಮಾಡಿದ್ದಾರೆ. ತೋರಿಸ್ತೀನಿ ಬನ್ನಿ ಗೈಸ್.
ಗೈಸ್, ನಾವು ಎಕ್ಸಾಕ್ಟ್ಲಿ ಯಾವ ಥರ ದುಗ್ಗಮ್ಮ ಜಾತ್ರೆ ಮಾಡ್ತೀವಲ್ಲ ಅದೇ ಥರನೇ ಇಲ್ಲಿದೆ. ಕೆಲವೊಂದು ಉರುಳು ಸೇವೆ ಆಗಿರ್ಬೋದು, ಪ್ರತಿಯೊಂದಕ್ಕೂ, ಆಮೇಲೆ ಕ ಕುಂಭನ ಹೊತ್ಕೊಂಡು ಹೋಗೋದಾಗಿರ್ಬೋದು, ಸಖತ್ತಾಗಿದೆ ಗೈಸ್. ಸೊ ಗೈಸ್, ಇವಾಗ ನಾವು ತೋರಿಸ್ತಾ ಇರೋದು ಹಳ್ಳಿಯಲ್ಲಿ ಒಂದು ಕುರಿ ಮಾರಾಟ ಮಾಡ್ತಾರೆ ಅಥವಾ ಹಸುಗಳು ಮಾರಾಟ ಮಾಡ್ತಾರೆ, ಅದು ಯಾವ ಥರ ಇರುತ್ತೆ ಅನ್ನೋದು ಒಂದು ಗೊಂಬೆಗಳ ಮೂಲಕ ಇಲ್ಲಿ ನಿಮಗೆ ತೋರಿಸ್ತಾರೆ, ತೋರಿಸ್ತಾ ಇದ್ದಾರೆ. ಸೊ ನೀವು ನೋಡ್ಬೋದು ಯಾವ ಥರ ಇದೆ ಅಂತ ನೋಡಿದ್ರೆ ನಿಜವಾಗ್ಲೂ ಯಾವುದೋ ಹಸು ಅಥವಾ ಕುರಿಗಳು ನಿಂತ್ಕೊಂಡಿದೆ ಏನಪ್ಪ ಅನ್ನೋ ಫೀಲಿಂಗ್ ಆಗುತ್ತೆ, ಅಷ್ಟು ಚೆನ್ನಾಗೆ ಕೆತ್ತಿದ್ದಾರೆ. ಸೊ ವೆರೈಟೀಸ್ ಆಫ್ ಹಸುಗಳದ್ದು ಅಥವಾ ಅದ್ರ ತಳಿಗಳನ್ನ ನೀವು ನೋಡೋಕ್ಕೆ ಸಿಗುತ್ತೆ. ನೀವು ನೋಡ್ಬೋದು ಯಾವ ಥರ ಮಾರಾಟ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ಹಳ್ಳಿಗಳು ನೋಡೋದಕ್ಕೆ ಸಿಗುತ್ತೆ. ಸೊ ನಮಗೆ ಹಳ್ಳಿಯಲ್ಲಿ ಹೋಗಿ ನೋಡೋದಕ್ಕಾಗೋದಿಲ್ಲ. ಸೊ ಅದೇ ಥರ ಗೊಂಬೆಗಳನ್ನ ಈ ರೀತಿ ಮಾಡಿ ನಮಗೆ ತೋರಿಸ್ತಾ ಇದ್ದಾರೆ. ಸೊ ಗೈಸ್, ಹೇಗೆ ಅನಿಸ್ತು ಈ ವಿಡಿಯೋ? ಹೋಪ್ ನಿಮಗೆಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಗೊತ್ತಿದ್ದೆಲ್ಲ ಸಪೋರ್ಟ್ ಮಾಡಿ. ತುಂಬಾ ಕಷ್ಟಪಟ್ಟು ವೀಡಿಯೋಗಳನ್ನ ಮಾಡ್ತೀವಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಸೊ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಅವರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ, ಅವರು ಬಂದು ಕೂಡ ನೋಡಿ ಎಂಜಾಯ್ ಮಾಡಲಿ ಅಂತ ಹೇಳ್ತೀನಿ. ಹ್ಞೂ ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ವಿತ್ ಅ ಡಿಫ್ರೆಂಟ್ ಕಂಟೆಂಟ್ ಜೊತೆ. Love you, signing off, bye.
ಸರಿ ಸರಿ ಸರಿ, ಓಕೆ, ಮುಗೀತು, ಆಯ್ತು.